ನಮಸ್ಕಾರ, News90 Karnataka election ಅಪ್ಡೇಟ್ಗೆ ಸ್ವಾಗತ. ನಾನು ಶ್ರೇಯಾ. ರಮೇಶ್ ಜಾರಕಿಹೊಳಿ ನನ್ನ ಸಂಪರ್ಕಕ್ಕೆ ಸಿಗುತ್ತಿಲ್ಲ, ಅವರು ಕಾಂಗ್ರೆಸ್ ಪರವಾಗಿ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡುವ ವಿಶ್ವಾಸವಿದೆ ಎಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ರಮೇಶ್ ಜಾರಕಿಹೊಳಿ ಫಾಲೋವರ್ಸ್ ಕರೆದು ಮಾತನಾಡಿದ್ದೇನೆ, ಎಲ್ಲರೂ ಪಕ್ಷದ ಪರವಾಗಿ ಕೆಲಸ ಮಾಡುವುದಾಗಿ ಹೇಳಿದ್ದಾರೆ. ಗೋಕಾಕ್ ಕ್ಷೇತ್ರದಲ್ಲಿ ಸಂಬಂಧಿಸಿದಂತೆ ಈಗಾಗಲೇ ಕಿರಿಯ ಸಹೋದರ lakhan Jarkiholi ಭೇಟಿ ಮಾಡಿದ್ದೇನೆ, ಅವನು ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದಾನೆ, ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ ಅಂದಿದ್ದ, ಈಗಾಗಲೇ ಕೆಲಸ ಮಾಡ್ತಿದ್ದಾನೆ ಎಂದ್ರು. ಕತ್ತಿ ಸಹೋದರರ ಬಂಡಾಯ ನಿಮಗೆ ಅನುಕೂಲವಾಗುತ್ತಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಕತ್ತಿ ಸಹೋದರರು ಏನು ಮಾಡ್ತಾರೆ ಗೊತ್ತಿಲ್ಲ, ಅವರು ಬೇರೆ ಏನ್ ಮಾಡ್ತಿದ್ದಾರೆ ಅಂತಾನೂ ಗೊತ್ತಿಲ್ಲ, ನಮಗೆ ಚಿಕ್ಕೋಡಿ ಒಳ್ಳೆಯ ನೆಲೆ ಇದೆ, ಹೀಗಾಗಿ ಗೆಲ್ಲುತ್ತೇವೆ ಎಂದ್ರು. ಚಿಕ್ಕೋಡಿ ಹಾಗೂ ಬೆಳಗಾವಿ ಎರಡು ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರು ಉತ್ಸಾಹದಿಂದ ಪ್ರಚಾರ ಕಾರ್ಯ ಮಾಡ್ತಿದ್ದಾರೆ, ಬಿಜೆಪಿಗೆ ಫೈಟ್ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೀವಿ ಎಂದು ಸಚಿವರು ಹೇಳಿದ್ದಾರೆ.
ನಡೀತದೆ. ಈಗಾಗಲೇ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ. ಸೊ ನಾವು ಕೂಡ ಅಷ್ಟೇ BJP ಅವರಿಗೆ ಫೈಟ್ ಕೊಡುವಂಥ ಮಟ್ಟದಲ್ಲಿ ನಾವು ಕೂಡ ಈಗ ಸ್ಪರ್ಧೆ ಮಾಡ್ತಾಯಿದ್ವಿ. ಸೊ ಇಡೀ ಪಾರ್ಟಿ ಆಯಿತು, ಕ್ಯಾಂಡಿಡೇಟ್ ಆಯಿತು, ಅವರ ಬೆಂಬಲಿಗರು ಸಾಕಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ನಾವು ಕೂಡ ಎರಡು ಕಡೆ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಗೊತ್ತಿಲ್ಲ ಅವ್ರು ಏನು ಮಾಡ್ತಾರೆ, ನಮ್ಗೆ ಇನ್ನೂವರೆಗೆ ಯಾವುದು ಗೊತ್ತಿಲ್ಲ, ಅವರು ಬೇರೆ ಏನು ಮಾಡ್ತಿದ್ದಾರಂತ. ಈಗ ನಮ್ಮ ಪಕ್ಷದ ನಾ ಕಳೆ ಸರ್ ಹೇಳಿದ್ದೀನಿ, ನಮ್ಮ ಪಕ್ಷದ ಮಾತ್ರ ನಮ್ಮದೇ ಇದೆ, ಅದನ್ನೇ ನಾವು ಸರಿಯಾಗಿ ಪೋಲ್ ಮಾಡ್ಕೊಂಡ್ರೆ ನಾವು ಗೆಲ್ಲುವಂಥ ಎಲ್ಲ ಅವಕಾಶ ಇದೆ. ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಸೊ ಹಂತ ಹಂತವಾಗಿ ಎಲ್ಲರೂ ನಾವು ಮನವೊಲಿಸಿ ಮಾಡಿಸ್ತಾ ಇದ್ದೀವಿ.
ಇದು ರಮೇಶ್ ಜಾರಕಿಹೊಳಿ ಭೇಟಿ ಎಲ್ಲಿಗೆ?
ಇಲ್ಲ, ಇನ್ನೂ ಅವ್ರು ನಮಗೆ ಸಂಪರ್ಕ ಇಲ್ಲವೇ ಇಲ್ಲ. ಸೊ ಪ್ರಯತ್ನ ಮಾಡ್ತಾ ಇದ್ವಿ. ಸೊ ಅವರು ಕೂಡ ಮಾಡ್ತಾರೆ ಅಂತ ಆಶೆಯನ್ನು ಹೊಂದಿದ್ದೀವಿ ನಾವು.
ಆದರೆ ಒಟ್ಟು ಗೋಕಾಕ್ನಲ್ಲಿ ಈ ಸತಿ ಒಟ್ಟು ಕಾಂಗ್ರೆಸ್ ಲೀಡ್ ಆಗುತ್ತೆ ಅನ್ನೋ ವಿಶ್ವಾಸ ಇದೆ ನಿಮಗೆ?
ಪ್ರಯತ್ನ ಮಾಡ್ತೀವಿ, ಮಾಡಲೇಬೇಕು. ಯಾಕಂದ್ರೆ ಕಳೆದ ಸಾರಿ ಲೀಡ್ ಆಗಿತ್ತು. ಸೊ ಈಗ ಕೂಡ ರಮೇಶ್ ಅವರು ಕೆಲವು ಫಾಲೋವರ್ಸ್ ಈಗಾಗಲೇ ಭೇಟಿಯಾಗಿದ್ದೀವಿ, ಅವರು ಕೂಡ ಮಾಡಲಿಕ್ಕೆ ಒಪ್ಪಿದ್ದಾರೆ.
ಆಮೇಲೆ ರಾಹುಲ್ ಗಾಂಧಿ ಅವರು ಎಷ್ಟನೇ ತಾರೀಕು ಬೆಳಗಾವಿ ಮತ್ತು ಚಿಕ್ಕೋಡಿ ಬರ್ತಾರೆ?
ಇನ್ನೂ ನಿಗದಿ ಆಗಿಲ್ಲ, ನಿಗದಿ ಮಾಡ್ತೀವಿ. ಇನ್ನೂ ನಿಗದಿ ಆಗ್ಬಿಟ್ಟು ನಿಗದಿ ಮಾಡ್ತೀವಿ.
ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್. ನಿರಂತರ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ News90 Karnataka.